ಎಲ್ಲರಿಗೂ ನಮಸ್ಕಾರ. ಇದು ಇವತ್ತಿನ ನ್ಯೂಸ್ ಆ್ಯಂಡ್ ವ್ಯೂಸ್. ಮೂರು ಪ್ರಮುಖ ಸುದ್ದಿಗಳು ಮತ್ತು ಸುದ್ದಿಯ ವಿಶ್ಲೇಷಣೆ. ಬಿಟ್ವೀನ್ the line, ಸುದ್ದಿಯ ಹಿಂದಿನ ಸುದ್ದಿಯನ್ನು ತೆರೆದಿಡುವಂತಹ ಯತ್ನ. ಸೊ ಇವತ್ತು ಮೂರು ಸುದ್ದಿಗಳನ್ನು ನಾನು ಆಯ್ಕೆ ಮಾಡ್ಕೊಂಡು ಬಂದಿದ್ದೀನಿ. ಒಂದು ಯಥಾ ಪ್ರಕಾರ ಭಾರತೀಯ ಜನತಾ ಪಕ್ಷಕ್ಕೆ ಸಂಬಂಧಪಟ್ಟಿದ್ದು. ಭಾರತೀಯ ಜನತಾ ಪಕ್ಷದ ರಾಜ್ಯ ಉಸ್ತುವಾರಿ ಅರುಣ್ ಸಿಂಗ್ ಆಗಮನಕ್ಕೆ ದಿನಗಣನೆ ಪ್ರಾರಂಭ ಆಗಿದೆ. ಸೊ ಈಗ ಎರಡೂ ಬಣಗಳಲ್ಲಿ ತೀವ್ರ ರೂಪದ ಚಟುವಟಿಕೆ ನಡೀತಾ ಇದೆ. ಅದೇ ರೀತಿ ಯಡಿಯೂರಪ್ಪ ತಮ್ಮ ಬಲ ವರ್ಧನೆಗೆ ವಿವಿಧ ರೀತಿಯ ಕಸರತ್ತನ್ನು ನಡೆಸ್ತಾ ಇದ್ದಾರೆ. ಯಡಿಯೂರಪ್ಪನವರ ಪುತ್ರ ವಿಜಯೇಂದ್ರ ಎಲ್ಲ ಲಿಂಗಾಯತ ಸ್ವಾಮಿಗಳನ್ನು ನೋಡಿ ಬಂದ ಮೇಲೆ ಈಗ ನಿನ್ನೆ ಒಂದು ಸ್ವಾಮೀಜಿಗಳು, ಮಠಾಧಿಪತಿಗಳು ಪತ್ರಿಕಾಗೋಷ್ಠಿ ಮಾಡಿದರು. ಇವತ್ತು ಕೂಡ ಕೆಲವು ಮಠಾಧಿಪತಿಗಳು ಬಹಿರಂಗವಾದ ಬೆಂಬಲವನ್ನು ಯಡಿಯೂರಪ್ಪನವರಿಗೆ ಸೂಚಿಸಿದ್ದಾರೆ. ಇದು ಒಂದು ಭಾಳ ಮಹತ್ವದ ಸುದ್ದಿ. ಅದರ ಜೊತೆಗೆ ನನಗೆ ಇನ್ನೊಂದು ಭಾಳ ಮುಖ್ಯವಾದ್ದು, ನಾನು ಕಾಂಗ್ರೆಸ್ ಬಗ್ಗೆ ಮಾತನಾಡ್ತಾ ಇದ್ದೀನಿ. ಕಾಂಗ್ರೆಸ್ ಪಕ್ಷದಲ್ಲಿ ಎಲ್ಲ ಸರಿ ಇಲ್ಲ ಅಂತ ಅನಿಸುತ್ತೆ. ಈಗಿರುವ ಪ್ರಶ್ನೆ, ಸಿದ್ದರಾಮಯ್ಯ ಮತ್ತು ಡಿಕೆ ಎಲ್ಲ ಮರೆತು ಒಂದಾಗ್ತಾರಾ ಅಂತ, ಅವರ ನಡುವೆ ಇದ್ದ ವೈಮನಸ್ಸು ಕಡಿಮೆ ಆಗುತ್ತಾ ಅನ್ನೋದು ಎರಡನೇ ಪ್ರಶ್ನೆ. ಅದರ ಬಗ್ಗೆ ಮಾತನಾಡ್ತಾ ಇದ್ದೀನಿ. ಇನ್ನು ಮೂರನೇ ವಿಚಾರ ನಾನು ಚರ್ಚೆ ಮಾಡ್ತಾ ಇರೋದು, ಎರಡನೇ ಹಂತದ ಲಾಕ್ಡೌನ್ ಏನಿದೆ ಅದನ್ನು ಸಡಿಲಿಕೆಯ ಬಗ್ಗೆ ಈಗಾಗಲೇ ಚರ್ಚೆ ಶುರುವಾಗಿದೆ. ಈಗ ದೇವಾಲಯಗಳನ್ನು ತೆರವುಗೊಳಿಸಬೇಕು ಅಂತ ಸರ್ಕಾರ ಮುಂದಾಗಿದೆ ಅನ್ನುವ ವರದಿ ಇದೆ. ಇದಕ್ಕೆ ತಜ್ಞರು ವಿರೋಧ ವ್ಯಕ್ತಪಡಿಸ್ತಿದ್ದಾರೆ. ಈ ಮೂರು ಪ್ರಮುಖ ಸುದ್ದಿಗಳ ಬಗ್ಗೆ ನಾನು ಮಾತನಾಡ್ತೀನಿ ಇವತ್ತು. ಸೊ ಮೊದಲನೇದು ಭಾರತೀಯ ಜನತಾ ಪಕ್ಷದ. ಭಾರತೀಯ ಜನತಾ ಪಕ್ಷದ ರಾಜ್ಯ ಉಸ್ತುವಾರಿ ಅರುಣ್ ಸಿಂಗ್ ಬೆಂಗಳೂರಿಗೆ ಆಗಮಿಸ್ತಿದ್ದಾರೆ. 3 ದಿನಗಳ ಕಾಲ ಅವರು ಇರ್ತಾ ಇದ್ದಾರೆ. ಸೊ ಈ 3 ದಿನಗಳ ಅವಧಿಯಲ್ಲಿ ಅವರು ಅಭಿಪ್ರಾಯ ಸಂಗ್ರಹ ಮಾಡ್ತಿದ್ದಾರೆ. ಏನು ಅಭಿಪ್ರಾಯ ಸಂಗ್ರಹ? ಒಂದು, ಈ ಸರ್ಕಾರದ ಸಾಧನೆಯ ಬಗ್ಗೆ ಅಭಿಪ್ರಾಯ ಸಂಗ್ರಹ. ಎರಡು, ಯಡಿಯೂರಪ್ಪನವರ ಕಾರ್ಯವೈಖರಿಯ ಬಗ್ಗೆ ಒಂದು ಅಭಿಪ್ರಾಯ ಸಂಗ್ರಹ. ಮೂರು, ಯಡಿಯೂರಪ್ಪನವರು ಇರಬೇಕೋ ಇರಬಾರ್ದು ಅನ್ನೋದ್ರ ಬಗ್ಗೆ ಶಾಸಕರು ವ್ಯಕ್ತಪಡಿಸುವಂಥ ಅಭಿಪ್ರಾಯ ಸಂಗ್ರಹ. ಸೊ ಇದರ ಜೊತೆಗೆ ಈ ಅಭಿಪ್ರಾಯ ಸಂಗ್ರಹಕ್ಕಿಂತ ಮೊದಲೇ ಕೆಲವು ಶಾಸಕರು ಅರುಣ್ ಸಿಂಗ್ ಅವರನ್ನ ಭೇಟಿ ಮಾಡೋದಕ್ಕೆ ಇಷ್ಟಪಟ್ಟಿದ್ದಾರೆ. ಅದು ಆಗುತ್ತೋ ಇಲ್ವೋ ಗೊತ್ತಿಲ್ಲ. ಇದರ ನಡುವೆ ಪರಿಸ್ಥಿತಿ ಮೇಲ್ನೋಟಕ್ಕೆ ಕಾಣುವಷ್ಟು ಸರಳವಾಗಿಲ್ಲ ಅಂತ ಅನಿಸೋದಕ್ಕೆ ಪ್ರಾರಂಭ ಆಗಿದೆ. ಯಾಕೆಂದರೆ ವಿಜಯೇಂದ್ರ ನೇತೃತ್ವದಲ್ಲಿ ಲಿಂಗಾಯತ ಮಠಾಧೀಶರನ್ನು ಒಗ್ಗೂಡಿಸುವಂಥ ಒಂದು ಯತ್ನ ನಡೀತಾ ಇದೆಯಲ್ಲ, ಇದು ಯಾಕೋ ಒಂದು ಅಪಾಯದ ಮುನ್ಸೂಚನೆ ಅಂತ ಅನಿಸುತ್ತೆ. ಭಾಳಷ್ಟು ಜನ ಮಠಾಧಿಪತಿಗಳನ್ನು ವಿಜಯೇಂದ್ರ ಭೇಟಿ ಮಾಡಿ ಬಂದರು. ಬಂದ ಮೇಲೆ ಈ ಮಠಾಧಿಪತಿಗಳ 28-30 ಮಠಾಧಿಪತಿಗಳು ಸಭೆ ನಡೆಸಿ ಯಡಿಯೂರಪ್ಪನವರಿಗೆ ಬೆಂಬಲ ಸೂಚಿಸ್ತಾರೆ.
ಯಡಿಯೂರಪ್ಪನವರು ಅತ್ಯುತ್ತಮವಾಗಿ ಕೆಲಸ ಮಾಡ್ತಿದ್ದಾರೆ ಅಂತಿದ್ದಾರೆ. ಇನ್ಯಾರೋ ಒಬ್ಬ ಸ್ವಾಮೀಜಿಯವರು ಯಡಿಯೂರಪ್ಪನವ್ರನ್ನೇನೋ ಬದಲಿಸಿದರೆ ನಾವು ಸುಮ್ಮನಿರಲ್ಲ ಅನಿಸಿದ್ದಾರೆ. ಸೊ ಇದು ಒಂದು ಅಪಾಯದ ಸಂಕೇತ, ಸೂಚನೆ ಅಂತ. ಅಂದರೆ ಯಡಿಯೂರಪ್ಪನವ್ರನ್ನ ಬದಲಿಸುವ ಯತ್ನ BJPಯ ಒಳಗಡೆ ನಡೀತಾ ಇದೆ. ಅದರ ವಿರುದ್ಧ ಯಡಿಯೂರಪ್ಪ ಮತ್ತು ಅವರ ಗುಂಪು ಸೆಡ್ಡು ಹೊಡೆದಿದೆ ಅಂತ. ಅದು ಜಾತಿಯ ಕಾರ್ಡನ್ನು ಬಳಸ್ತಾ ಇದೆ, ಅದಕ್ಕಾಗಿ ಮಠಾಧೀಶರನ್ನು ಬಳಸ್ಕೊಳ್ತಾ ಇದೆ. ಆದರೆ ಮಠಾಧೀಶರು ಇಂಥ ಕೆಲಸಕ್ಕೆ ಕೈ ಹಾಕಬಾರ್ದಾಗಿತ್ತು. ಕೆಲವು ಪ್ರಮುಖ ಲಿಂಗಾಯತ ಮಠಾಧೀಶರು ಈ ಲಿಸ್ಟ್ನಲ್ಲಿಲ್ಲ. ಭಾಳಷ್ಟು ಜನ ಸಣ್ಣ ಪುಟ್ಟ ಮಠಾಧೀಶ್ವರುಗಳೇ ಇದ್ದಾರೆ. ಅಂಥ ದೊಡ್ಡ ಮಠಾಧೀಶರ ಹೆಸರುಗಳು ಕಾಣ್ತಾ ಇಲ್ಲ. ಆದರೆ ಒಂದೆರಡು ಶ್ರೀಶೈಲದವರು, ಅವರು ಇವರು ಪಂಚಪೀಠಗಳಲ್ಲಿ ಕೆಲವರು ಬಹಿರಂಗವಾಗಿ ಯಡಿಯೂರಪ್ಪನವರಿಗೆ ಬೆಂಬಲ ವ್ಯಕ್ತಪಡಿಸಿದ್ದಾರೆ. ನಾನು ಏನು ಅಂದ್ಕೊಂಡಿದ್ದೀನಿ ಗೊತ್ತಾ, ಈ ಮಠಾಧೀಶರಿಗೆ ರಾಜಕೀಯ ಬೇಕಾಗಿರಲಿಲ್ಲ. ಮಠಾಧೀಶರು ಜಾತಿಗಳನ್ನು ಮೀರಬೇಕೇ ಹೊರತು ಜಾತಿ ವ್ಯವಸ್ಥೆಯನ್ನು ಪೋಷಿಸುವ ಕೆಲಸವನ್ನು ಮಾಡಬಾರ್ದಾಗಿತ್ತು. ಇದು ದುರ್ದೈವ. ಯಡಿಯೂರಪ್ಪನವರಿಗೆ ಬೆಂಬಲ ಕೊಡೋದು ನೀವು BJP ಹೈಕಮಾಂಡನ್ನು ಏನು ಬ್ಲ್ಯಾಕ್ಮೇಲ್ ಮಾಡ್ತಿದ್ದೀರಾ, ಹೆದರಿಸ್ತಿದ್ದೀರಾ? ಸರಿಯಾದ ಕ್ರಮ ಅಲ್ಲ. ಮಠಾಧೀಶರಿಗೆ ರಾಜಕಾರಣ ಬೇಕಾಗಿರಲಿಲ್ಲ ಅಂತ ನಂಬಿದವನು ನಾನು. ಆದರೆ ಹಿಡಿದಿದ್ದಾರೆ. ಯಡಿಯೂರಪ್ಪನವರು ಕೂಡ ಈ ಕೆಲಸಕ್ಕೆ ಕೈ ಹಾಕಬಾರ್ದಾಗಿತ್ತು. ವಿಜೇಂದ್ರ ಕೂಡ ಮಠಾಧೀಶರನ್ನು ನೋಡಿ ಅವರನ್ನು ಎತ್ತಿ ಕಟ್ಟುವ ಕೆಲಸವನ್ನು ಮಾಡಬಾರ್ದಾಗಿತ್ತು. ಧರ್ಮ ಬೇರೆ, ರಾಜಕಾರಣ ಬೇರೆ. ಧರ್ಮಗುರುಗಳು ಸಲಹೆಯನ್ನು ಕೊಡ್ಬೋದು, ಆದರೆ ಧರ್ಮಗುರುಗಳು ರಾಜಕೀಯ ಮಾಡಬಾರ್ದು. ಈ ಲಿಂಗಾಯತರಲ್ಲೇ ಭಾಳಷ್ಟು ಜನ ಕಾಂಗ್ರೆಸ್ ಸಪೋರ್ಟ್ ಮಾಡೋರು ಇರ್ಬೋದು, ಕಾಂಗ್ರೆಸ್ ನಾಯಕರಿಗೆ ಬೆಂಬಲ ಕೊಡೋರು ಇರ್ಬೋದು. ಗುರುಗಳಿಗೆ ಎಲ್ಲ ಭಕ್ತರು ಒಂದೇ ಅನ್ನುವ ಸ್ಥಿತಿ ಇರಬೇಕು. ಆದರೆ ಇವತ್ತಿನ ದಿನ ಬಹುತೇಕ ಮಠಾಧೀಶರುಗಳು ತಾವು ಮಾಡಬೇಕಾದ ಕೆಲಸವನ್ನು ಬಿಟ್ಟು ಬೇರೆ ಕೆಲಸ ಮಾಡ್ತಾರೆ, ರಾಜಕೀಯ ಮಾಡ್ತಾರೆ, ದುಡ್ಡು ಹೊಡೆಯೋ ಕೆಲಸ ಮಾಡ್ತಾರೆ. ಕೆಲವು ಮಠಗಳಲ್ಲಿ ಲೈಂಗಿಕ ಅತ್ಯಾಚಾರ ನಡೆದ ಆರೋಪಗಳಿವೆ. ಹೀಗೆ ಮಠಾಧೀಶರ ಇಡೀ ಮಠಾಧೀಶ ವ್ಯವಸ್ಥೆನೇ ಕೂಡ ಕಲುಷಿತಗೊಂಡು ನಾಶ ಆಗುವ ಹಂತಕ್ಕೆ ಬಂದ್ಬಿಟ್ಟಿದೆ. ಇದಕ್ಕೆ ಎಕ್ಸೆಪ್ಷನ್ ಇಲ್ಲ ಅಂತೇನು ನಾನು ಹೇಳಲ್ಲ. ನನಗೆ ಸಿದ್ಧಗಂಗಾ ಮಠದ ಬಗ್ಗೆ ಅಪಾರವಾದ ಗೌರವ ಇದೆ. ಅವರು ಮಾಡ್ತಾ ಇರುವ ಅನ್ನದಾಸೋಹ ಮತ್ತು ಶಿಕ್ಷಣ ದಾಸೋಹ. ನಾನು ಹಿರಿಯ ಸ್ವಾಮೀಜಿಯವರಿದ್ದಾಗ ಒಂದೆರಡು ಬಾರಿ ಅವರನ್ನು ಭೇಟಿ ಮಾಡಿದ್ದೆ. ಅವರ ಒಂದು ಯಾವುದೋ ಒಂದು ಸಮಾವೇಶದಲ್ಲಿ ನನಗೆ ಸನ್ಮಾನವನ್ನು ಕೂಡ ಅವರು ಮಾಡಿದ್ದರು. ನನಗೆ ಅವ್ರ ಬಗ್ಗೆ ಗೌರವ ಇದೆ. ಅವರು ರಾಜಕೀಯ ಮಾಡ್ತಿರಲಿಲ್ಲ, ಸಲಹೆಗಳನ್ನ ಕೊಡ್ತಿದ್ದರು, ಬಹಿರಂಗವಾಗಿ ಬರ್ತಿರಲಿಲ್ಲ. ಸೊ ಈಗಲೂ ಕೂಡ ನನಗನ್ಸುವಾಗ ಸುತ್ತೂರು ಮಠದವರು ಬಹಿರಂಗವಾಗಿ ಬಂದಿಲ್ಲ ಅನಿಸುತ್ತೆ. ಹಾಗೆಯೇ ಪಂಡಿತಾರಾಧ್ಯ ಸ್ವಾಮೀಜಿಯವರು ಬಂದಿಲ್ಲ. ಈ ಎಲ್ಲ ಸಣ್ಣ ಪುಟ್ಟ ಸ್ವಾಮಿಗಳಿಗೆ ಇದು ಬೇಕಾಗಿತ್ತ? ಸುಮ್ಮನೆ ಶಿವ ಶಿವ ಅಂತ ಹೇಳ್ಕೊಂಡು ಕೂತ್ಕೊಂಡ್ರೆ ಏನಪ್ಪ ಆಗ್ತಿತ್ತು? ಭಕ್ತರಿಗೆಲ್ಲ ಒಂದೇ ಅಲ್ವಾ? ಯಡಿಯೂರಪ್ಪ ಆದರೂ ಒಂದೇ ಆಗಿರಬೇಕು, ಮಠಗಳಿಗೆ ಎಲ್ಲ ಭಕ್ತರು ಒಂದೇ, ಇನ್ನೊಬ್ಬರಾಗಿರ್ಬೇಕು. ನಾವ್ಯಾರ ನಮಸ್ಕಾರ ಮಾಡಿದರೂ ಆಶೀರ್ವಾದ ಮಾಡಬೇಕು. ಅದು ಮಠಾಧೀಶರ ಕೆಲಸ. ಯಾರು ಬಂದು ತಮ್ಮನ್ನು ಬಂದು ಅರ್ಪಿಸ್ಕೋತಾರ, ಭಕ್ತಿಭಾವವನ್ನು ತೋರಿಸ್ತಾರೋ ಅವರೆಲ್ಲರನ್ನೂ ಸಮಾನವಾಗಿ ನೋಡಬೇಕಾಗಿತ್ತು. ಆದರೆ ಇವತ್ತಿನ ದಿನ ಹಾಗಿಲ್ಲ. ಮಠಾಧೀಶರ ಬಗ್ಗೆ, ಭಾಳಷ್ಟು ಮಠಾಧೀಶರ ಬಗ್ಗೆ ಮಾತನಾಡಿದರೆ ನಮ್ಮ ನಾಲಿಗೆ ಹೊಲಸಾಗುತ್ತೆ. ಈ ಮಠ ಪರಂಪರೆಯಲ್ಲಿ ಪೀಠಗಳ ಮೇಲೆ ಕುಳಿತುಕೊಳ್ಳೋದಕ್ಕೆ ಅಯೋಗ್ಯರಾದವರೇ ಹೆಚ್ಚು ಜನ ಮಠಾಧೀಶರುಗಳು ಇದ್ದಾರೆ ಅಂತ ನನಗೆ ಅನಿಸುತ್ತೆ. ಇವರು ರಾಜಕೀಯ ಮಾಡೋದನ್ನು ಮೊದಲು ಮಠಾಧೀಶರು ನಿಲ್ಲಿಸಬೇಕು. ಅವರು ಜನಸೇವೆ ಮಾಡಬೇಕು, ಅಕ್ಷರ ದಾಸೋಹ ಮಾಡಲಿ, ದೇವರು ಮತ್ತು ಪರಮಾತ್ಮನ ನಡುವಿನ ಸಂಬಂಧದ ಬಗ್ಗೆ ಹೇಳಲಿ, ಸತ್ ಮೇಲೆ ಎಲ್ಲಿ ಹೋಗ್ತೀವಿ ಅನ್ನೋದ್ರ ಬಗ್ಗೆ ಹೇಳಿ, ಆಧ್ಯಾತ್ಮ ಬೋಧನೆ ಮಾಡಲಿ. ಅದು ಬಿಟ್ಬಿಟ್ಟು ಈ ಸಣ್ಣ ಸಣ್ಣ ರಾಜಕಾರಣ ಮಾಡ್ತಾ ಇರೋದು ಸರಿಯಾದ್ದಲ್ಲ, ಇದು ಬೂಮ್ರ್ಯಾಂಗ್ ಆಗುತ್ತೆ ಅಂತ ಅನುಮಾನ ನನಗಿದೆ. ಸೊ ಎರಡನೇ ವಿಚಾರಕ್ಕೆ ಬರ್ತೀನಿ ಈಗ. ಅದು ಕಾಂಗ್ರೆಸ್ ಒಳಗಡೆ ಇವತ್ತಿನ ದಿನಗಳಲ್ಲಿ ನೀವು ಗಮನಿಸಿದರೆ KPCC ಅಧ್ಯಕ್ಷ DK Shivakumar ಮತ್ತು ಶಾಸಕಾಂಗ ಪಕ್ಷದ ನಾಯಕ ಸಿದ್ದರಾಮಯ್ಯ ಹೊರಗಡೆ ಒಂದಾಗಿ ಕಾಣಿಸ್ಕೊತಿದ್ದಾರೆ. ಸೊ ಪತ್ರಿಕಾಗೋಷ್ಠಿಯನ್ನು ಒಂದಾಗಿ ಕರೀತಿದ್ದಾರೆ, ಬಹಿರಂಗವಾಗಿ ಕಾಣ್ತಿದ್ದಾರೆ. ಮೇಲ್ನೋಟಕ್ಕೆ ಗಮನಿಸಿದರೆ ಅವ್ರ ನಡುವೆ ಭಿನ್ನಾಭಿಪ್ರಾಯ ಇಲ್ಲವೇನೋ ಅಂತ ಅನಿಸುತ್ತೆ. ಆದರೆ ಕಾಂಗ್ರೆಸ್ ಮೂಲಗಳ ಪ್ರಕಾರ ಇವರ ಒಳಗಡೆ ಭಿನ್ನಾಭಿಪ್ರಾಯ ಇದ್ದರೆ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಇದೆ ಅನ್ನೋದು. ಇಬ್ಬರ ನಡುವೆ ಹಲವು ವಿಚಾರಗಳಲ್ಲಿ ಭಿನ್ನಾಭಿಪ್ರಾಯಗಳಿವೆ. ಈ ಭಿನ್ನಾಭಿಪ್ರಾಯ ಚುನಾವಣೆಯ ಸಂದರ್ಭದಲ್ಲಿ ಇದು ಅಪಾಯಕಾರಿ ಆಗಬಹುದು ಅಂತಲೂ ಹೇಳಲಾಗ್ತಾ ಇದೆ. ಸೊ ಸಿದ್ದರಾಮಯ್ಯ ಮಾಸ್ ಲೀಡರ್ ಅನ್ನೋದರಲ್ಲಿ ಅನುಮಾನ ಇಲ್ಲ. ಹಾಗೆಯೇ DK organisational ಇದೇನಿದೆ, ಆರ್ಗನೈಸ್ ಮಾಡುವ ಕೆಪಾಸಿಟಿ DK ಅವರಿಗಿದೆ. ಇವರಿಬ್ಬರು ಒಂದಾಗುವುದು ಕಷ್ಟ, ಯಾಕಂದರೆ ಇಬ್ಬರಿಗೂ ಕೂಡ ಮುಖ್ಯಮಂತ್ರಿ ಸ್ಥಾನದ ಮೇಲೆ ಕಣ್ಣಿದೆ. ಹಾಗೆಯೇ ಯಾರಿಗೆ ಸಿದ್ದರಾಮಯ್ಯನವ್ರನ್ನ ಕಂಡ್ರಾಗಲ್ವೋ ಅವರೆಲ್ಲ DK ಹತ್ರ ಸೇರ್ಕೋತಾರೆ, DK ಕಂಡ್ರೆ ಆಗದಿದ್ದವರು ಸಿದ್ದರಾಮಯ್ಯ ಹತ್ರ ಸೇರ್ಕೋತಾರೆ. ಸೇರ್ಕೊಬಿಟ್ಟು ಮಧ್ಯೆ ಮಧ್ಯೆ ಎಲ್ಲೆಲ್ಲಿ ಹುಳಿ ಹಿಂಡ್ಬೋದು ಹಿಂಡ್ತಾರೆ, ಎಲ್ಲೆಲ್ಲಿ ಬೆಂಕಿಗೆ ತುಪ್ಪ ಸುರಿಬೇಕೋ ಸುರಿತಾರೆ, ಇಬ್ಬರು ಜಗಳ ಮಾಡ್ಕೊಂಡಿರೋ ಹಾಗೆ ನೋಡ್ತಾರೆ. ಆದರೆ ಇಬ್ಬರು ಮ್ಯಾಚ್ಯೂರ್ಡಾಗಿ ಬಿಹೇವ್ ಮಾಡಬೇಕು ಅನ್ನೋದನ್ನು ನಾನು ಹೇಳೋದಕ್ಕೆ ಇಷ್ಟಪಡ್ಬೋದು. ಮ್ಯಾಚ್ಯೂರಿಟಿ ಕಾಣಬೇಕು ಸಾರ್ವಜನಿಕ ಬದುಕಿನಲ್ಲಿ. ನೀವು ಹುಡುಗಾಟಿಗೆ ಮಾತುಗಳನ್ನು ಆಡ್ಕೂಡ್ದು. ಸೊ ಆದರೆ ಇಲ್ಲಿ ನನಗೆ ಗಮನಿಸುವ ಹಾಗೆ DK Shivakumar ಅವರಿಗೆ ಇನ್ನಷ್ಟು ಮ್ಯಾಚ್ಯೂರಿಟಿ ಬರಬೇಕಾಗಿದೆ ಮಾತಿನಲ್ಲಿ. ಉಡಾಫೆ ಮಾತನ್ನು ಅವರು ಕಡಿಮೆ ಮಾಡಬೇಕು. ಒಬ್ಬ ಮ್ಯಾಚ್ಯೂರ್ಡಾದ ಪೊಲಿಟಿಷಿಯನ್ ರೀತಿ ಅವರು ಬಿಹೇವ್ ಮಾಡಿದರೆ ಒಳ್ಳೆಯದು ಅನ್ನೋದು ನನ್ನ ಅಭಿಪ್ರಾಯ. ಆದರೆ ಹಲವು ಸಂದರ್ಭದಲ್ಲಿ ಅವರು ಮ್ಯಾಚ್ಯೂರ್ಡಾಗಿ ಬಿಹೇವ್ ಮಾಡೋದು ಕಡಿಮೆ, ನೇರವಾಗಿ ಏನು ಅನಿಸುತ್ತೋ ಅದನ್ನ ಅವ್ರು ಹೇಳಿಬಿಡ್ತಾರೆ. ಆದರೆ ರಾಜ್ಯದಲ್ಲಿ ಕಾಂಗ್ರೆಸ್ಸಿಗೆ ಭವಿಷ್ಯ ಇರಬೇಕು ಅಂದರೆ ಎಲ್ಲ ನಾಯಕರುಗಳು ಒಂದಾಗಿ ಹೋಗಬೇಕು. ಒಂದು ಸಾಮೂಹಿಕ ನಾಯಕತ್ವ ಕಾಂಗ್ರೆಸ್ಸಿಗೆ ರಾಜ್ಯದಲ್ಲಿ ಬೇಕಾಗಿದೆ. ಅಲ್ಲಿ ಎಲ್ಲ ಸಮುದಾಯದ ಜನಗಳ ನಾಯಕರುಗಳೇನಿದ್ದಾರೆ ಅವರು ಒಂದಾಗಬೇಕು ಅಂತ ಖರ್ಗೆಯವರ ಸೇವೆಯನ್ನು ಬಳಸ್ಕೋಬೇಕಾಗಿದೆ.
ಆದರೆ ಇಲ್ಲಿ ಅದು ಕಾಣ್ತಾ ಇಲ್ಲ, ಹಲವು ಗುಂಪು ಗುಂಪುಗಳಾಗಿ ಕಾಣುತ್ತೆ ಕಾಂಗ್ರೆಸ್. ಆದ್ದರಿಂದ ನಾನು ಭಾಳ ಸಂದರ್ಭದಲ್ಲಿ ಹೇಳುವ ಹಾಗೆ ಕಾಂಗ್ರೆಸ್ ಪಕ್ಷ ಇದೆಯಲ್ಲ, ಆ ಕಾಂಗ್ರೆಸ್ ಪಕ್ಷವನ್ನು ಸೋಲಿಸೋದಕ್ಕೆ ಇನ್ಯಾರೂ ಬೇಡ ಅಂತ ನಾನು ಹೇಳ್ತಿರ್ತೀನಿ. ಅವರೇ ಸಾಕು ಅಂತ. ಒಬ್ಬೊಬ್ಬರು ನಾಯಕರು ಒಬ್ಬರು ಕಾಲು ಎಳೆದು, ಅವನು ಇವನು ಎಳೆದು, ಇವನು ಅವನು ಎಳೆದು, ಅಲ್ಟಿಮೇಟ್ಲಿ ಎಲ್ಲರೂ ಸೋಲುವಂಥ ಸ್ಥಿತಿಯನ್ನು ನಿರ್ಮಿಸ್ಕೋತಿದ್ದಾರೆ. ಅದು ಕಾಣ್ತಾ ಇದೆ. ಸೊ ಇನ್ನು ನಾನು ಕೊನೆಯ ವಿಚಾರ ಇವತ್ತಿನ ಮೂರು ಪ್ರಮುಖ ಸುದ್ದಿಗಳಲ್ಲಿ ಅದು ಲಾಕ್ಡೌನ್ ಸಡಿಲಿಕೆ ವಿಚಾರ. ಎಸ್, ಈಗ ಎರಡನೇ ಹಂತ ಏನು 21ನೇ ತಾರೀಕಿನ ನಂತರ ಇನ್ನಷ್ಟು ಸಡಿಲಿಕೆ ಮಾಡಬಹುದು ಅಂತ ಹೇಳಲಾಗ್ತಾ ಇದೆ. ಅದರ ಜೊತೆಗೆ ಏನೇನು ಸಡಿಲಿಕೆ ಮಾಡಬೇಕು ಅನ್ನೋ ಚರ್ಚೆ ಕೂಡ ನಡೀತಾ ಇದೆ. ಸೊ ದೇವಾಲಯಗಳಿಗೆ ಪ್ರವೇಶ ನೀಡುವ ಬಗ್ಗೆ ಸರ್ಕಾರ ಯೋಚನೆ ಮಾಡ್ತಿದೆ ಅನ್ನೋ ಮಾತಿದೆ. ಸೊ ಎಷ್ಟಾದರೂ ದೇವರ ಪಕ್ಷ ಭಾಳ ಗಂಭೀರವಾಗಿ ಯೋಚನೆ ಮಾಡಲೇಬೇಕು. ಆದರೆ ಇದು ಸರಿಯಲ್ಲ ಅನ್ನೋ ಮಾತು ಕೇಳುತ್ತೆ. BBMP Gaurav Gupta ಕೂಡ ಅದೇ ಮಾತನ್ನು ಹೇಳಿದ್ದಾರೆ. ಅಯ್ಯೋ, ದೇವಾಲಯಗಳಿಂದನೇ, ಅಂದರೆ ದೇವಾಲಯ ಮಾತ್ರ ಅಲ್ಲ, ಅದು ಚರ್ಚು ಇರ್ಬೋದು, ಸೊ ಹಾಗೆಯೇ ಮಸೀದಿಗಳು ಇರ್ಬೋದು. ಈ ದೈವಭಕ್ತರು ಸೇರುವ ಸ್ಥಳದಿಂದ ಈ ಒಂದು ಕೊರೋನಾ ಇದೆಯಲ್ಲ ಅದು ಹರಡುವ ಸಾಧ್ಯತೆ ಹೆಚ್ಚು, ಆದ್ದರಿಂದ ತಕ್ಷಣ ಅಗತ್ಯ ಇಲ್ಲ ಅಂತ. ಆದರೆ ಒತ್ತಡ ಸರ್ಕಾರದ ಮೇಲೆ ತುಂಬ ಒತ್ತಡ ಇದೆ. ಸೊ ಎಲ್ಲರೂ ಹೇಳ್ತಾರೆ ದೇವಸ್ಥಾನ ಓಪನ್ ಮಾಡಿ ಅಂತ. ಅದೆಲ್ಲ ಆ ದೇವಸ್ಥಾನ ಓಪನ್ ಮಾಡಬೇಕು ಅನ್ನೋದರಲ್ಲಿ ಉಳಿದ ಪೂಜಾ ಸ್ಥಾನಗಳ ಬಗ್ಗೆ ಅದರಲ್ಲಿ ಹೆಸರಿಲ್ಲ, ಕೇವಲ ದೇವಸ್ಥಾನ ಮಾತ್ರ ಅಂತ ಈಗ ಕಾಣ್ತಾ ಇರೋದು. ದೇವಸ್ಥಾನ ಓಪನ್ ಮಾಡಿ, ದೇವಸ್ಥಾನ ಓಪನ್ ಮಾಡಿ. ಸೊ ಇದು ಸರ್ಕಾರ ಏನು ಮಾಡುತ್ತೋ ಗೊತ್ತಿಲ್ಲ. ಬಟ್ ಒಂದೊಮ್ಮೆ ಓಪನ್ ಮಾಡಿದರೆ ಸರ್ಕಾರ ಅಪಾಯ ಕಟ್ಟಿಟ್ಬುತ್ತಿ. ದೇವಸ್ಥಾನದಲ್ಲಿ ಹೋಗೋ ಜನ ದೇವ್ರ ನಂಬ್ಕೊಬಿಟ್ಟು ಮಾಸ್ಕೆಲ್ಲ ಬಿಡಾಕ್ಬಿಟ್ಟೆ ಹೋಗ್ತಾರೆ. ಮಂತ್ರಗಿಂತ ಹೇಳ್ತಾ ಮಂತ್ರಕ್ಕಿಂತ ಉಗುಳು ಜಾಸ್ತಿ ಅಂತ ಭಜನೆ ಮಾಡ್ಬೇಕಾದ್ರೆ ಆ ಉಗುಳೆಲ್ಲ ಬೀದ್ಬಿಟ್ಟು ಇನ್ಯಾರ್ದೋ ಮೂಗು ಮೂಲಕ ಹೋಗ್ಬಿಟ್ಟು ಕೊರೋನಾ ಯಾರು ಏನೋ ಮಾಡ್ಬೋದು. ಸೊ ಸರ್ಕಾರ ಇದನ್ನು ಗಂಭೀರವಾಗಿ ಪರಿಗಣಿಸಬೇಕು. ಇನ್ನೂ ಕೆಲವು ವಿಚಾರಗಳಿವೆ, ಹೋಟೆಲ್ಗಳು ಬಾರ್ಗಳಲ್ಲಿ ಏನಿದೆ, ಕುತ್ಕೊಂಡು ತಿನ್ನುವ ವ್ಯವಸ್ಥೆ ಏನು ಕೊಡಬೇಕು ಅನ್ನೋ ಮಾತಾಡ್ತಾರೆ. ಅದರ ಸದ್ಯಕ್ಕೆ ಅದು ಅಗತ್ಯ ಇಲ್ಲ ಅಂತ ನನಗನ್ಸುತ್ತೆ. ಸಂಪೂರ್ಣವಾಗಿ ಕೊರೋನಾ ಜೊತೆ ಹೋರಾಟ ಮಾಡಿದ ಮೇಲೆ, ಹೋರಾಟ ಒಂದು ಇನ್ನೂ ಯಶಸ್ಸಾಗಿಲ್ಲ, ನಾವು ಅಲ್ಲಿವರೆಗೆ ಕಾಯಬೇಕಾದ ಅನಿವಾರ್ಯತೆ ಇದೆ. ಆದ್ದರಿಂದ ದಯವಿಟ್ಟು ದೇವಸ್ಥಾನ ಓಪನ್ ಮಾಡೋದಕ್ಕೆ ಹೋಗಬೇಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇದು ಇವತ್ತಿನ ಈ ಸಂಜೆಯ ಮೂರು ಪ್ರಮುಖ ಸುದ್ದಿಗಳು ಮತ್ತು ವಿಶ್ಲೇಷಣೆ, ನ್ಯೂಸ್ ಆ್ಯಂಡ್ ವ್ಯೂಸ್. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.